ಇತ್ತ ರಾಜ್ಯದಲ್ಲಿ ಆಯುಧ ಪೂಜೆ, ವಿಜಯದಶಮಿ ಹಬ್ಬದ ಸಂಭ್ರಮ ಸಡಗರ ಜೋರಾಗಿದೆ. ಬೆಂಗಳೂರಿನಿಂದ ಊರುಗಳತ್ತ ಜನ ಮುಗಿಬೀಳ್ತಾ ಇದ್ದಾರೆ. ಹಬ್ಬದ ನಿಮಿತ್ತವಾಗಿ KSRTC ಬಸ್ ನಿಲ್ದಾಣಗಳಲ್ಲಿ ಫುಲ್ ರಶ್ ಆಗಿದೆ. ಖಾಸಗಿ ಬಸ್ಗಳ ಟಿಕೆಟ್ ದರ ಕೂಡ ಯದ್ವಾ ತದ್ವಾ ಏರಿಕೆಯಾಗಿದೆ. ಇತ್ತ ತುಮಕೂರು ರಸ್ತೆ ಹಾಗೆ ಹೆಬ್ಬಾಳ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ರಾತ್ರೋರಾತ್ರಿ ನವರಂಗ್ ಬಳಿ ಕಿಲೋಮೀಟರ್ ವರೆಗೂ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಅಷ್ಟರ ಮಟ್ಟಿಗೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿರುವಂಥದ್ದು. ನಿನ್ನೆ ರಾತ್ರಿಯಿಂದಲೂ ಕೂಡ ಇದೇ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಹಬ್ಬದ ನಿಮಿತ್ತವಾಗಿ ರಜೆ ಇರೋದ್ರಿಂದ ಊರುಗಳತ್ತ ಮುಖ ಮಾಡ್ತಿದ್ದಾರೆ ಜನ. ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಸಂಭ್ರಮ ಒಂದು ಕಡೆಯಾದ್ರೆ ಈ ಹಬ್ಬಕ್ಕೆ ಊರಿಗೆ ತೆರಳೋರು ಕೂಡ ದುಪ್ಪಟ್ಟಾಗಿದ್ದಾರೆ. ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು ಯಾವ ರೀತಿ ಟ್ರಾಫಿಕ್ ಜಾಮ್ ಆಗಿದೆ ಅಂತ. K S R T C bus ನಿಲ್ದಾಣಗಳಲ್ಲಂತೂ complete ಆಗಿ ಟ್ರಾಫಿಕ್ ಜಾಮ್ ಆಗ್ಬಿಡುತ್ತೆ. ಖಾಸಗಿ ಬಸ್ಗಳ ದರ ದುಪ್ಪಟ್ಟಾಗಿದ್ರೂ ಕೂಡ ಜನ ಊರುಗಳತ್ತ ತೆರಳ್ತಾ ಇದ್ದಾರೆ. ಇನ್ನು ಪ್ರದೀಪ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡಿ.
ದಸರಾ ಹಬ್ಬದ ಎಫೆಕ್ಟು ಬೆಂಗಳೂರಿನ ಟ್ರಾಫಿಕ್ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರಿದೆ ಅಂತ ನಾನು ನಿಮಗೆ ನೇರವಾಗಿ ತೋರಿಸ್ ತೋರಿಸ್ತಾ ಇದ್ದೀನಿ. ಸದ್ಯ ಈಗ ಸಮಯ ಒಂದು ಗಂಟೆ ಆಗಿರುವಂಥದ್ದು. ಮಧ್ಯರಾತ್ರಿ ಒಂದು ಗಂಟೆಯಲ್ಲಿ ಬೆಂಗಳೂರಿನ ಯಶವಂತಪುರ ಫ್ಲೈಓವರ್ ಮೇಲೆ ಇದ್ದೀನಿ. ಫ್ಲೈಓವರ್ ಮೇಲೆ ದೃಶ್ಯವನ್ನು ಗಮನಿಸ್ಬೋದು. ಸಾಲುಗಟ್ಟಿ ವಾಹನಗಳು ನಿಂತಿರುವಂಥದ್ದು. ಮಧ್ಯರಾತ್ರಿ ಒಂದು ಗಂಟೆ ಆದರೂ ಸಹ ಟ್ರಾಫಿಕ್ ಬಿಸಿ ಇಲ್ಲಿ ತಟ್ಟಿರುವಂಥದ್ದು ವಾಹನ ಸವಾರರಿಗೆ. ಸುಮಾರು ರಾತ್ರಿ ಹತ್ತು ಗಂಟೆಯಿಂದನೂ ಸಹ ಟ್ರಾಫಿಕ್ ಇಲ್ಲಿ ಹೆಚ್ಚಳವಾಗಿರುವಂಥದ್ದು. ಅಂದರೆ ತುಮಕೂರು ರಸ್ತೆಗೆ ಸಂಪರ್ಕಿಸುವಂತಹ ಈ ಒಂದು ಸಿ ವಿ ರಾಮನ್ ರೋಡ್ ರಸ್ತೆ ಏನಿದೆ, ಈ ಒಂದು ಈ ರಸ್ತೆಯಿಂದ ಕಂಪ್ಲೀಟ್ ಆಗಿ ಎರಡು ಕಿಲೋಮೀಟರ್ ಒಂದು ಒಂದೂವರೆ ಕಿಲೋಮೀಟರ್ ಸಹ ಇದೇ ರೀತಿಯಾಗಿ ಟ್ರಾಫಿಕ್ ಇರುವಂಥದ್ದು. ಈ ಯಶವಂತಪುರ ಫ್ಲೈಓವರ್ ಮೇಲೂ ಸಹ ಸಾಲುಗಟ್ಟಿ ವಾಹನಗಳು ನಿಂತಿರುವಂಥದ್ದು. ಕೇವಲ ಇದೊಂದೇ ರಸ್ತೆಯಲ್ಲ, ವೆಸ್ಟ್ ಆಫ್ ಕಾರ್ಡ್ ರೋಡ್ ಮುಖಾಂತರ ತುಮಕೂರು ರಸ್ತೆಗೆ ಸಂಪರ್ಕಿಸುವಂತಹ ರಸ್ತೆಯಲ್ಲೂ ಸಹ ಸುಮಾರು ಎರಡು ಕಿಲೋಮೀಟರ್ನಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿದೆ. ಅಂದ್ರೆ ಗೊರಗುಂಟೆಪಾಳ್ಯ ಫ್ಲೈಓವರ್ ಏನಿದೆ ತುಮಕೂರು ಕಡೆ ನೆಲಮಂಗಲ ಕಡೆ ಹೋಗುವಂತಹ ಫ್ಲೈಓವರ್, ಅಲ್ಲಿ ತನಕನೂ ಸಹ ಇದೇ ರೀತಿಯಾದಂತಹ ಟ್ರಾಫಿಕ್ ಇರುವಂತದ್ದು. ಅಂದ್ರೆ ಒಂದು ಕಡೆ ಸಿ ವಿ ರಾಮನ್ ರಸ್ತೆ, ಮತ್ತೊಂದು ಕಡೆ west of west of car road, ಎರಡು ಕಡೆಯಿಂದನೂ ಸಹ ತುಮಕೂರು ರಸ್ತೆಗೆ ಹೋಗುವಂತಹ ವೆಹಿಕಲ್ಸ್ಗಳು ಭಾರಿ ಸಂಖ್ಯೆಯಲ್ಲಿ ತಮ್ಮ ತಮ್ಮ ಊರುಗಳಿಗೆ ಹಬ್ಬದ ಹಿನ್ನೆಲೆ ಜನರು ಹೋಗ್ತಾ ಇರುವ ಕಾರಣಕ್ಕಾಗಿ ಈ ರೀತಿಯಾದಂತಹ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇರುವಂತದ್ದು. ಇಲ್ಲಿಂದ ತೆರಳೋದಕ್ಕೆ ಸುಮಾರು ಒಂದು ಗಾಡಿ ಈ ಎರಡು ಕಿಲೋಮೀಟರ್ ಟ್ರಾಫಿಕ್ನಿಂದ ತಲುಪೋಕೆ, ಅಂದ್ರೆ ಅಲ್ಲಿ ಗೊರಗುಂಟೆಪಾಳ್ಯ ಫ್ಲೈಓವರ್ ತಲುಪಕ್ಕೆ ಸುಮಾರು ಒಂದು ಗಂಟೆ ಮತ್ತು ಎರಡು ಗಂಟೆ ಅಷ್ಟು ಟೈಮನ್ನು ತಗೋತಾ ಇದ್ದಾರಂತ ವಾಹನ ಸವಾರರು ಕೂಡ ಹೇಳ್ತಾ ಇದ್ರು. ಸದ್ಯಕ್ಕೆ ಇದು ಈ ಒಂದು ಫ್ಲೈಓವರ್ ಮೇಲೆ ಮಧ್ಯರಾತ್ರಿ ಒಂದು ಗಂಟೆಯಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯವಾಗಿರುವಂತದ್ದು. ಕ್ಯಾಮ್ರಾಮನ್ ವಿಷ್ಣು ಜೊತೆ ಪ್ರದೀಪ್ ಚಿಕಾಟಿ, ಟಿವಿ ನೈನ್, ಬೆಂಗಳೂರು.